ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಸಮಸ್ತ ವೀಕ್ಷಕರಿಗೆ ನಮ್ಮ Media Bazar ಯೂಟ್ಯೂಬ್ ಚಾನಲ್ ಮುಖಾಂತರ 2025 ನೂತನ ಆಂಗ್ಲ ವರ್ಷದ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಈ ಒಂದು 2025 ಅನ್ನತಕ್ಕಂತಹ ಒಂದು ಆಂಗ್ಲ ವರ್ಷದಲ್ಲಿ 12 ರಾಶಿಗಳಿಗೆ ಯಾವ ರೀತಿಯಾದಂತಹ ಒಂದು ಗೋಚಾರ ಫಲ ಉಂಟಾಗತ್ತೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ನೋಡ್ಕೊಂಡು ಹೋಗೋಣ. ಯಾಕೆ ಅಂದರೆ ಸಾಮಾನ್ಯವಾಗಿ ನಾವು ವರ್ಷ ಭವಿಷ್ಯ ಅಂತ ಮಾಡಬೇಕಾದ್ರೆ ಮುಖ್ಯವಾಗಿ 4 ಗ್ರಹಗಳನ್ನು ಪ್ರಧಾನವಾಗಿ ತಗೊಳ್ತೀವಿ ನಾವು. ಯಾಕೆ ಅಂದರೆ ಈ 4 ಗ್ರಹಗಳು ಯಾವುದು ಅಂದರೆ ಗುರು, ಶನಿ, ರಾಹು, ಕೇತು. ಇದು ದೀರ್ಘಾವಧಿ ಗ್ರಹಗಳು, ಲಾಂಗ್ ಸ್ಟ್ಯಾಂಡಿಂಗ್ ಪ್ಲಾನೆಟ್ಸ್ ಅಂತ ಹೇಳ್ತೀವಿ. ಒಂದೇ ರಾಶಿನಲ್ಲಿ ಒಂದು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಇರ್ತಕ್ಕಂಥದ್ದು. ಗುರು ಒಂದು ಸಂವತ್ಸರದ ತನಕ ಅಂದರೆ ಒಂದು ವರ್ಷದ ತನಕ ಒಂದು ರಾಶಿನಲ್ಲಿ ಇರ್ತಾನೆ. ಶನಿ 2.5 ವರ್ಷ ಸಾಮಾನ್ಯವಾಗಿ, ವಕ್ರಗತಿಗೆ ಹೋಯ್ತು ಅಂದರೆ 3 ವರ್ಷನೂ ಆಗುತ್ತೆ. ರಾಹುಕೇತುಗಳು 18 ತಿಂಗಳು ಅಂದರೆ 1.5 ವರ್ಷ ಒಂದೇ ರಾಶಿನಲ್ಲಿ ಇರ್ತದೆ. ಈ ವರ್ಷದಲ್ಲಿ ವಿಶೇಷ ಏನು ಅಂದರೆ ಹೆಚ್ಚು ಕಮ್ಮಿ 1.5 ತಿಂಗಳು ಸ್ಪ್ಯಾನ್ ಒಳಗೆ ಈ 4 ಗ್ರಹಗಳು ಕೂಡ ಬದಲಾವಣೆ ಆಗ್ತಾ ಇದೆ. ಹೇಗೆ ಅಂದರೆ ಮಾರ್ಚ್ 29ನೇ ತಾರೀಕು ಶನಿ ಬದಲಾವಣೆ ಆಗುತ್ತೆ, ಕುಂಭರಾಶಿಯಿಂದ ಮೀನರಾಶಿಗೆ ಬರುತ್ತೆ. ಆಮೇಲೆ ಮೇ 14ನೇ ತಾರೀಕು ಗುರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬರ್ತಾನೆ. ಮತ್ತು ಈ ರಾಹುಕೇತುಗಳು ಮೇ 18ನೇ ತಾರೀಕು ಮೀನರಾಶಿಯಿಂದ ರಾಹು ಕುಂಭರಾಶಿಗೆ ಬರ್ತಾನೆ. ಮತ್ತು ಕನ್ಯಾ ರಾಶಿಯಿಂದ ಕೇತು ಬಂದು ಸಿಂಹರಾಶಿಗೆ ಬರ್ತಾನೆ. ಹಾಗಾಗಿ ಈ 4 ಗ್ರಹಗಳು ಕೂಡ ಕೇವಲ 1.5 ತಿಂಗಳ ಸ್ಪ್ಯಾನಲ್ಲಿ ಎಲ್ಲವೂ ಕೂಡ ಬದಲಾವಣೆ ಆಗತ್ತೆ. ಇಲ್ಲಿ ನಾವು 12 ರಾಶಿಗಳಿಗೂ ಕೂಡ ಫಲವನ್ನು ಬಹಳ ಸ್ಥೂಲವಾಗಿ ತಿಳ್ಕೋಬೇಕು ಅಂದರೆ ಮೇ ತನಕ ಒಂದು ಫಲ ಇರುತ್ತೆ. ಮೇ 18ರ ನಂತರದಲ್ಲಿ ಈ 4 ಗ್ರಹಗಳು ಬದಲಾವಣೆ ಆಗಿರುತ್ತೆ. ಆದ್ದರಿಂದ ಈ ರಾಹುಕೇತುಗಳು ಮತ್ತು ಗುರುವಿಂದ ಫಲ ಏನಿರುತ್ತೆ ಅದು ಮೇ ಸೆಕೆಂಡ್ ವೀಕ್ ಆದಮೇಲೆ ಬೇರೆ ಆಗತ್ತೆ. ಶನಿ ಫಲ ಬಂದ್ಬಿಟ್ಟು ಮಾರ್ಚ್ 29 ಅಂದರೆ ಮಾರ್ಚ್ ಎಂಡ್ ತನಕ ಅಂತ ಇಟ್ಕೋಣ, ಏಪ್ರಿಲಿಂದ ಫಲ ಬೇರೆ ಆಗತ್ತೆ. ಇದನ್ನು ನಾವು ಬಹಳ ಸ್ಥೂಲವಾಗಿ ನೋಡಕ್ ಹೋಯ್ತು ಅಂದರೆ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಸದ್ಯದ ಪರಿಸ್ಥಿತಿಯಲ್ಲಿ ಗುರು 4ನೇ ಮನೆಯಲ್ಲಿದ್ದಾನೆ. ಗುರು 4ನೇ ಮನೆಯಲ್ಲಿತ್ತು ಅಂದರೆ ಬಂಧು ಮಿತ್ರರಲ್ಲಿ ಕಲಹ ಅಥವಾ ಮನಸ್ತಾಪ ಉಂಟಾಗತ್ತೆ ಅಂತ ಹೇಳುತ್ತೆ. ಅದೇ ರೀತಿಯಲ್ಲಿ ವಾಹನದಿಂದ ತೊಂದರೆ ಅಥವಾ ಅಪಘಾತ ಅಂತ ಹೇಳುತ್ತೆ. ಹಾಗೇನೇ ಮನೆಯಲ್ಲಿ ಒಂದು ರೀತಿಯಾದಂತಹ ಅಶಾಂತಿಯ ವಾತಾವರಣ ಇರುತ್ತೆ, ಧನನಾಶ ಉಂಟಾಗ್ತಕ್ಕಂಥದ್ದು, ತಾಯಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಬಂಧು ಮಿತ್ರರಲ್ಲಿ ವಿನಾಕಾರಣ ವೈರ ಉಂಟಾಗ್ತಕ್ಕಂಥದ್ದು ಎಲ್ಲವೂ ಕೂಡ ಅನುಭವಿಸಬೇಕಾಗತ್ತೆ ಮಕರ ಈ ಕುಂಭರಾಶಿಯವರು. ಇನ್ನು ಗುರು ಬದಲಾವಣೆ ಆದ ಮೇಲೆ ಪಂಚಮಕ್ಕೆ ಬರ್ತಾನೆ. ಪಂಚಮಕ್ಕೆ ಗುರು ಬಂದಾಗ ಅಲ್ಲಿ ಅವರಿಗೆ ಮನೆಯಲ್ಲಿ ಶುಭ ಕೆಲಸಗಳು ಉಂಟಾಗ್ತಕ್ಕಂಥದ್ದು, ಧನಲಾಭ ಉಂಟಾಗ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಸಂತಾನ ಅಪೇಕ್ಷೆ ಇರ್ತಕ್ಕಂಥವ್ರಿಗೆ ಸಂತಾನ ಪ್ರಾಪ್ತಿ ಆಗ್ತಕ್ಕಂಥದ್ದು, ಭೂಮಿ ಅಥವಾ ಗೃಹವನ್ನು ಖರೀದಿ ಮಾಡ್ತಕ್ಕಂತಹ ಯೋಗ ಇರುತ್ತೆ, ವಸ್ತ್ರಾಭರಣಗಳ ಲಾಭ ಉಂಟಾಗ್ತಕ್ಕಂಥದ್ದು, ಹಾಗೇನೇ ಸರ್ಕಾರದಿಂದ ಅನುಕೂಲ ಉಂಟಾಗ್ತಕ್ಕಂತಹ ಒಂದು ಪಾಸಿಬಿಲಿಟಿ ಕೂಡ ಇರುತ್ತೆ ಈ ಕುಂಭರಾಶಿಯವರಿಗೆ. ಇನ್ನು ಈ ಕುಂಭರಾಶಿಯವರಿಗೆ ಶನಿಯ ಬಲಾಬಲಗಳನ್ನು ನೋಡಕ್ಕೆ ಹೋಯ್ತು ಅಂದರೆ ಸದ್ಯದ ಪರಿಸ್ಥಿತಿನಲ್ಲಿ ಶನಿ ಜನ್ಮ ರಾಶಿನಲ್ಲೇ ಇದ್ದಾನೆ. ಜನ್ಮರಾಶಿನಲ್ಲಿ ಶನಿ ಇದ್ದಾಗ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಪ್ರಾಣಾಪಾಯ ಉಂಟಾಗ್ತಕ್ಕಂಥದ್ದು, ಮತ್ತು ತೀವ್ರವಾದಂತಹ ಚಿಂತೆ ಉಂಟಾಗ್ತಕ್ಕಂಥದ್ದು, ಏನಾಗತ್ತೋ ಅನ್ನೋ ಒಂದು ಲೆಕ್ಕಾಚಾರ, ರಾಜಕೀಯ ವ್ಯಕ್ತಿಗಳಿಗೆ ಸ್ವಲ್ಪ ಭಯದ ವಾತಾವರಣ ಇರತಕ್ಕಂತಹದ್ದು, ಹಾಗೇನೇ ವಸ್ತುಗಳು ಕೆಲವು ಕಳವಾಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ, ಪರಸ್ಥಳ ವಾಸವನ್ನು ಮಾಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ ಈ ಕುಂಭರಾಶಿಯವರಿಗೆ. ಮತ್ತು ಕೆಲವು ಜನಗಳಿಂದ ಅಥವಾ ವಾಹನದಿಂದ ತೊಂದರೆ ಉಂಟಾಗ್ತಕ್ಕಂತಹದ್ದು ಕೂಡ ಇರುತ್ತೆ, ಫುಡ್ ಪಾಯ್ಸನಿಂಗ್ ಆಗ್ತಕ್ಕಂತಹ ಪಾಸಿಬಿಲಿಟಿ ಕೂಡ ಮುಂದಕ್ಕೆ ಆಗತ್ತೆ. ಇನ್ನು ಈ ಶನಿ ಎರಡನೇ ಮನೆಗೆ ಬರ್ತಾನೆ ಮಾರ್ಚ್ ನಂತರದಲ್ಲಿ. ಆಗಲೂ ಕೂಡ ಧನನಾಶ ಆಗತ್ತೆ ಅಥವಾ ಧನ ಅಥವಾ ದ್ರವ್ಯ ನಷ್ಟ ಉಂಟಾಗ್ತಕ್ಕಂಥದ್ದು, ಮತ್ತು ಕುಟುಂಬದಲ್ಲಿ ಕಲಹ ಉಂಟಾಗ್ತಕ್ಕಂಥದ್ದು, ಮಾತಿನಿಂದ ಸಿಕ್ಕಾಕೊಂಡು ಮಾತಿನಿಂದ ತೊಂದರೆ ಉಂಟಾಗ್ತಕ್ಕಂಥದ್ದು, ಮಾನಹಾನಿ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಕಣ್ಣಿನ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಉಂಟಾಗತ್ತೆ. ಹಾಗಾಗಿ ಕುಂಭರಾಶಿಯವರು ಈ ವರ್ಷ ಫುಲ್ಲು 7.5 ನಡೀತಾ ಇದೆ, ಮಧ್ಯಭಾಗದಲ್ಲಿ ನಡೀತಾ ಇದೆ, ಆಮೇಲೆ ಕೊನೆ ಭಾಗಕ್ಕೆ ಬರುತ್ತೆ. ಆದ್ದರಿಂದ ಬಹಳ ಎಚ್ಚರಿಕೆಯಲ್ಲಿ ಇರ್ತಕ್ಕಂಥದ್ದು ಸೂಕ್ತ ಶನಿಯ ವಿಚಾರದಲ್ಲಿ. ರಾಹು ಕೇತುಗಳ ವಿಚಾರವನ್ನು ನೋಡ್ತು ಅಂದರೆ ರಾಹು ಕುಂಭರಾಶಿಗೆ ಸದ್ಯದ ಪರಿಸ್ಥಿತಿನಲ್ಲಿ ಎರಡನೇ ಮನೆಯಲ್ಲಿದ್ದಾನೆ. ಆದ್ದರಿಂದ ಅಧಿಕ ಧನ ವ್ಯಯ ಉಂಟಾಗ್ತಕ್ಕಂಥದ್ದು, ಮಾತಿನಿಂದ ಕಲಹ ಉಂಟಾಗ್ತಕ್ಕಂಥದ್ದು, ಸ್ವಜನದಲ್ಲಿ ವೈರ ಉಂಟಾಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಮತ್ತು ಮಕ್ಕಳಿಗೆ ಅನಾರೋಗ್ಯ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಬರುತ್ತೆ. ರಾಹು ಜನ್ಮ ರಾಶಿಗೆ ಬಂದಾಗ ದೈಹಿಕವಾಗಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಚಿಂತೆ ಉಂಟಾಗ್ತಕ್ಕಂಥದ್ದು, ಸಣ್ಣ ಪುಟ್ಟ ಚರ್ಮ ವ್ಯಾಧಿಗಳು ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ರಾಹುವಿನಿಂದ ಉಂಟಾಗ್ತಕ್ಕಂತಹ ಒಂದು ಪಾಸಿಬಿಲಿಟಿ. ಕೇತುವಿನ ಒಂದು ಲೆಕ್ಕಾಚಾರ ನೋಡಿದ್ರೆ ಕೇತು ಸದ್ಯದ ಪರಿಸ್ಥಿತಿನಲ್ಲಿ ಅಷ್ಟಮದಲ್ಲಿ ಇದ್ದಾನೆ. ಅಷ್ಟಮದಲ್ಲಿ ಕೇತು ಇದ್ದಾಗ ಪ್ರಾಣಾಪಾಯ ಉಂಟಾಗ್ತಕ್ಕಂಥದ್ದು, ಕಾಲಿನ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ವಿಶೇಷವಾಗಿ ಪಾದದ ಸಮಸ್ಯೆ ಉಂಟಾಗ್ತಕ್ಕಂಥದ್ದು, ಅದೇ ರೀತಿಯಲ್ಲಿ ಧನ ವ್ಯಯ ಅಥವಾ ಧನ ನಷ್ಟ ಉಂಟಾಗ್ತಕ್ಕಂಥದ್ದು ಎಲ್ಲವೂ ಕೂಡ ಇರುತ್ತೆ. ಇನ್ನು ಕೇತು ಸಪ್ತಮಕ್ಕೆ ಬರ್ತಾನೆ. ಮೇನಲ್ಲಿ ಸಪ್ತಮಕ್ಕೆ ಬಂದಾಗ ದಾಂಪತ್ಯದಲ್ಲಿ ಕಲಹ ಉಂಟಾಗ್ತಕ್ಕಂಥದ್ದು, ಮದುವೆ ಆಗದೇ ಇರೋರಿಗೆ ಇನ್ನೂ ಸ್ವಲ್ಪ ನಿಧಾನ ಆಗ್ತಕ್ಕಂಥದ್ದು, ಹಣದ ವಿಚಾರದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಪ್ರಯಾಣದಲ್ಲಿ ತೊಂದರೆ ಅಥವಾ ನಷ್ಟ ಉಂಟಾಗ್ತಕ್ಕಂಥದ್ದು, ವಿನಾಕಾರಣ ಜನಗಳಲ್ಲಿ ಕಲಹ ಉಂಟಾಗ್ತಕ್ಕಂಥದ್ದು, ಉದ್ಯೋಗ ಅಥವಾ ವ್ಯಾಪಾರದಲ್ಲಿ ತೊಂದರೆ ಉಂಟಾಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಅನುಭವಿಸಬೇಕಾಗತ್ತೆ ಕುಂಭರಾಶಿಯವರು. ಹಾಗಾಗಿ ಕುಂಭರಾಶಿಯವರಿಗೆ ಫಸ್ಟ್ ಹಾಫ್ ಕಳೆದ ಮೇಲೆ ಗುರುಬಲ ಇರುತ್ತೆ ಅನ್ನೋದು ಒಂದು ಬಿಟ್ಟರೆ ಬೇರೆ ಯಾವುದೇ ಶನಿ ಬಲ ಆಗಲಿ ರಾಹುಕೇತು ಬಲ ಆಗಲಿ ಇರೋದಿಲ್ಲ. ಅದರಿಂದ ಕುಂಭರಾಶಿಯವರು ಬಹಳ ಎಚ್ಚರಿಕೆಯಲ್ಲಿ ಇರ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಪರಿಹಾರ ಅಥವಾ ಶಾಂತಿಯನ್ನು ಏನು ಮಾಡ್ಕೋಬೇಕು ಅಂದಾಗ ಅವರು ಅವಶ್ಯಕವಾಗಿ ಈ ಶನಿ ರಾಹುಕೇತುಗಳನ್ನು ಆರಾಧನೆ ಮಾಡಬೇಕು, ಶಾಂತಿಯನ್ನು ಮಾಡ್ಕೋಬೇಕು. ಮತ್ತು ಗಣಪತಿ ಪೂರ್ವಕವಾಗಿ ಹರಿಹರರ ಆರಾಧನೆಯನ್ನು, ದುರ್ಗೆಯ ಆರಾಧನೆಯನ್ನು ಮಾಡಬೇಕು, ಗುರು ಹಿರಿಯರ ಮತ್ತು ಮನೆ ದೇವರ ಆರಾಧನೆಯನ್ನು ಮಾಡ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಹಸುವಿಗೆ, ಪಶುಪಕ್ಷಿ ಪ್ರಾಣಿಗಳಿಗೆ ಆಹಾರವನ್ನು ಕೊಡ್ತಕ್ಕಂಥದ್ದು, ಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು, ಇದೆಲ್ಲವನ್ನು ಮಾಡೋದ್ರಿಂದ ಕುಂಭರಾಶಿಯವರಿಗೆ ಸ್ವಲ್ಪ ತೊಂದರೆಗಳು ಕಮ್ಮಿ ಆಗತ್ತೆ ಅನ್ನೋದನ್ನು ಹೇಳ್ಬೋದು ನಾವು. ಈ 2025 ಅನ್ನತಕ್ಕಂತಹ ವರ್ಷ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಒಂದು ಫಲವನ್ನು ಕೊಡಲಿ ಅಂತ ಭಗವಂತನಲ್ಲಿ ನಾವು ಕೂಡ ಪ್ರಾರ್ಥನೆ ಮಾಡ್ತೀವಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.